ಎಲ್ಲರಿಗೂ crack SSC exam at SSC Kannada GK YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸೊ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ನೆಕ್ಸ್ಟ್ ಯಾವ ಟಾಪಿಕ್ ಮೇಲೆ ನಿಮ್ಮ ಕ್ಲಾಸ್ ಬೇಕಂಥೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ಇವತ್ತು ನಾನು ಪ್ರಮುಖ ಧಾರ್ಮಿಕ ಸುಧಾರಕರು ಅಂದರೆ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು ಇವ್ರ ಬಗ್ಗೆ ಕ್ಲಾಸ್ ತೊಗೋತಿದ್ದೀನಿ. ಸೊ ಡಿಟೇಲ್ ಆಗಿ, ಯಾಕಂದರೆ ಇವ್ರ ಬಗ್ಗೆ ಒಂದಲ್ಲ ಒಂದು ಪ್ರಶ್ನೆ ಬಂದೇ ಬರುತ್ತೆ, ಫಿಕ್ಸ್ ಕ್ವಶನ್. ಸೊ ಹಾಗಾಗಿ ಅವ್ರ ಬಗ್ಗೆ ನಾನು ಕ್ಲಾಸ್ ತೊಗೋತಿದ್ದೀನಿ. ಸೊ ಫಸ್ಟಿಗೆ ನೋಡೋಣ ಶಂಕರಾಚಾರ್ಯರು. ಸೊ ನೀವು ಯಾವುದೇ ಎಕ್ಸಾಮ್ ಆಗಲಿ ನೀವೇನಾದರೂ ತಯಾರಿ ನಡೆಸುತ್ತಿದ್ದರೆ, ಸೊ ನಿಮ್ಮ PDF ಬೇಕಾದಲ್ಲಿ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ನಮ್ಮಲ್ಲಿ ಎಲ್ಲ ಪರೀಕ್ಷೆ ತಯಾರಿಗೆ ಉಪಯೋಗವಾಗುವಂಥ PDF ಲಭ್ಯವಿದೆ. ಸೊ ಬನ್ನಿ. ಸೊ ಇವ್ರ ಕಾಲ ನೋಡಿ, ಕೃತಿ ಶಕ 788ರಿಂದ 820. ಸೊ ನೆಕ್ಸ್ಟ್ ಪಾಯಿಂಟ್, ಇವ್ರ ಜನನ ಆಗಿದ್ದು ಕೃತಿ ಶಕ 788ರಲ್ಲಿ. ಸೊ ಸ್ಥಳ ಬಂದ್ಬಿಟ್ಟು ಕಾಲಡಿ ಗ್ರಾಮ ಅಂತ ಹೇಳಿ ಕೇರಳ ರಾಜ್ಯದಲ್ಲಿ ಬರುತ್ತೆ. ಸೊ ಇವ್ರ ತಂದೆ ಶಿವಗುರು ಮತ್ತು ತಾಯಿ ಆರ್ಯಾಂಬ. ಸೊ ಇವ್ರ ಗುರು ಬಂದ್ಬಿಟ್ಟು ಗೋವಿಂದ್ ಭಗವತ್ಪಾದರು. ಸೊ ಇವರ ಸಿದ್ಧಾಂತ ಅದ್ವೈತ ಸಿದ್ಧಾಂತ, ಅಂದರೆ ಅಹಂ ಬ್ರಹ್ಮಾಸ್ಮಿ. ಸೊ ಶಂಕರಾಚಾರ್ಯರು ಪ್ರತಿಪಾದಿಸಿದ ಸಿದ್ಧಾಂತ ಯಾವುದು? ಈ ರೀತಿ ಪ್ರಶ್ನೆ ತುಂಬ ಸಾರಿ ಬರುತ್ತೆ. ಸೊ ಇದಕ್ಕೆ ಸರಿಯಾದ ಉತ್ತರ ಅದ್ವೈತ ಸಿದ್ಧಾಂತ. ಸೊ ಇವರು ಮರಣ ಹೊಂದಿದ್ದು ಕೃತಿಶಕ 820. ಸೊ ಸ್ಥಳ ಬಂದ್ಬಿಟ್ಟು ಕೇದಾರ್ನಾಥ್. ನೆಕ್ಸ್ಟ್ ಪಾಯಿಂಟ್, ಇವರ ಕೃತಿಗಳು ನೋಡಿ, ವಿವೇಕ ಚೂಡಾಮಣಿ, ಶಿವಾನಂದ ಲಹರಿ, ಸೌಂದರ್ಯ ಲಹರಿ ಮತ್ತು ಭಜಗೋವಿಂದ. ನೆಕ್ಸ್ಟ್, ಸೊ ಇವರು ಒಟ್ಟು 4 ಮಠಗಳನ್ನ ಸ್ಥಾಪಿಸಿದರು. ಸೊ ಮಠಗಳ ಬಗ್ಗೆಯೂ ಪ್ರಶ್ನೆ ಕೇಳ್ತಾರೆ. ಸೊ ಶಂಕರಾಚಾರ್ಯ 4 ಮಠಗಳು, ಒಂದು ಶೃಂಗೇರಿ ಶಾರದಾ ಪೀಠ ಕರ್ನಾಟಕದಲ್ಲಿದೆ, ಎರಡನೇದು ದ್ವಾರಕಾ ಕಾಳಿಕಾ ಪೀಠ ಗುಜರಾತ್ ರಾಜ್ಯದಲ್ಲಿದೆ, ಮೂರನೇದು ಪೂರಿ ಗೋವರ್ಧನ್ ಪೀಠ ಒಡಿಶಾ ರಾಜ್ಯದಲ್ಲಿದೆ, ನಾಲ್ಕನೇದು ಬದರಿ ಜ್ಯೋತಿರ್ಮಠ, ಇದು ಉತ್ತರಾಂಚಲದಲ್ಲಿದೆ. ಸೊ ಇವ್ರು ನೋಡಿ, ಜೀವಾತ್ಮ ಪರಮಾತ್ಮ ಒಂದೇ, ಬ್ರಹ್ಮ ಸತ್ಯ ಜಗತ್ತು ಮಿಥ್ಯ, ಜಗತ್ತು ಮಾಯೆಯಿಂದ ಆವರಿಸಿದೆ ಎಂದು ಹೇಳಿದ್ದಾರೆ. ಸೊ ಶಂಕರಾಚಾರ್ಯರನ್ನು ಮಾಯವಾದದ ಪ್ರತಿಪಾದಕ ಅಂತ ಕೂಡ ಕರೀತಾರೆ. ಸೊ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ರಾಮಾನುಜಾಚಾರ್ಯರು. ಇವ್ರ ಜನನ ಕೃತಿಶಕ 1017. ಸ್ಥಳ ಬಂದ್ಬಿಟ್ಟು ಶ್ರೀ ಪೇರಂಬಂದೂರ್. ಇವರ ತಂದೆ ಕೇಶವಾಚಾರ್ಯ ಮತ್ತು ತಾಯಿ ಕಾಂತಿಮತಿ. ಇವರ ಗುರುಗಳು ಯಾದವ್ ಪ್ರಕಾಶ್. ಸೊ ಇವರು ಪ್ರತಿಪಾದಿಸಿದ ಸಿದ್ಧಾಂತ ವಿಶಿಷ್ಟಾದ್ವೈತ ಸಿದ್ಧಾಂತ. ಇವರ ಕೃತಿಗಳು ನೋಡಿ, ಶ್ರೀ ಭಾಷ್ಯ, ವೇದಾಂತ ಸಾರ ಸಂಗ್ರಹ, ವೇದಾಂತ ದೀಪಿಕಾ. ಸೊ ಇವರು ಮೇಲುಕೋಟೆಯಲ್ಲಿ ವೈಷ್ಣವ ಮಠ ಕೂಡ ಸ್ಥಾಪಿಸಿದ್ದಾರೆ.
ನೆಕ್ಸ್ಟ್, ಸೊ ಯಾವುದಾದ್ರೂ ಪಾಯಿಂಟ್ ಮಿಸ್ ಆಗಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ಬಸವೇಶ್ವರರು, ಸೊ ಇವ್ರ ಜನನ ಕೃತಿಶಕ 1132. ಸೊ ಸ್ಥಳ ಬಂದ್ಬಿಟ್ಟು ಬಿಜಾಪುರ ಜಿಲ್ಲೆಯ ಬಾಗೇವಾಡಿ. ಇವರ ತಂದೆ ಮಾದರಸ, ತಾಯಿ ಮೊದಲಾಂಬಿಕೆ. ಗುರು ಜಾತವೇದ ಮುನಿಗಳು. ಸೊ ಇವರ ಮಡದಿಯರು ಗಂಗಾಂಬಿಕಾ ಮತ್ತು ನೀಲಾಂಬಿಕಾ. ಸೊ ಇವರು ಪ್ರತಿಪಾದಿಸಿದ ಸಿದ್ಧಾಂತ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಇವರು ಬೀದರ್ ಜಿಲ್ಲೆಯ ಕಲ್ಯಾಣದಲ್ಲಿ ಅನುಭವ ಮಂಟಪ ಕೂಡ ಸ್ಥಾಪಿಸಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ಬಸವಣ್ಣನವರ ವಚನಗಳ ಅಂಕಿತ ನಾಮ ಕೂಡಲ ಸಂಗಮದೇವ. ಬಸವಣ್ಣನವರ ಬಿರುದುಗಳು ಜಗಜ್ಯೋತಿ, ವಿಶ್ವಗುರು, ಕಲ್ಯಾಣದ ಕ್ರಾಂತಿ ಪುರುಷ, ಭಕ್ತಿ ಭಂಡಾರಿ, ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂಬ ಬಿರುದುಗಳು ಹೊಂದಿದ್ದರು. ಸೊ ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಲಾಗುವ ಪ್ರಶ್ನೆ ಅಂದರೆ ಕರ್ನಾಟಕದ ಮಾರ್ಟಿನ್ ಲೂಥರ್, ಈ ಪ್ರಶ್ನೆಯನ್ನು ತುಂಬ ಸಾರಿ ಕೇಳ್ತಾರೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಮಧ್ವಾಚಾರ್ಯರು. ಸೊ ಇವ್ರ ಕಾಲ ಕೃತಿಶಕ 1238ರಿಂದ 1317. ಇವ್ರ ತಂದೆ ಮಧ್ವಗೇಯ ಭಟ್ಟ, ತಾಯಿ ವೇದಾವತಿ. ಗುರು ಬಂದ್ಬಿಟ್ಟು ಅಚ್ಯುತ ಪ್ರೇಕ್ಷಕ. ಸೊ ಇವರ ಮೂಲ ಹೆಸರು ವಸುದೇವ. ಇವರು ಪ್ರತಿಪಾದಿಸಿದ ಸಿದ್ಧಾಂತ ದ್ವೈತ ಸಿದ್ಧಾಂತ. ಸೊ ಇವರ ಕೃತಿಗಳು ನೋಡಿ, ಗೀತಾಭಾಷ್ಯ, ಮಹಾಭಾರತ ತ್ವತರ ನಿರ್ಣಯ. ಸೊ ಪರೀಕ್ಷೆಯಲ್ಲಿ ಗೀತಾಭಾಷ್ಯ ಕೃತಿಯನ್ನು ತುಂಬ ಸಾರಿ ಕೇಳ್ತಾರೆ ಮತ್ತು ಸಿದ್ಧಾಂತಗಳನ್ನು ಕೇಳ್ತಾರೆ. ಸೊ ಇದರಲ್ಲಿ ಮೇನ್ ಪಾಯಿಂಟ್ ಅಂದರೆ ಇವರು ಪ್ರತಿಪಾದಿಸಿದಂಥ ಸಿದ್ಧಾಂತಗಳು ಮತ್ತು ಸ್ಥಾಪಿಸಿರುವ ಮಠಗಳ ಬಗ್ಗೆ ಪ್ರಶ್ನೆ ತುಂಬ ಬರುತ್ತೆ. ಸೊ ನೀವು ನೋಡಿರ್ಬೋದು, UPSCಯಲ್ಲಿ ಅಷ್ಟಮಠಗಳು ಯಾವುವು, ಈ ರೀತಿ ಪ್ರಶ್ನೆಗಳು ತುಂಬ ಕೇಳ್ತಾರೆ. ಸೊ ಅವರ ಇಂಟರ್ವ್ಯೂ ಮಾಡುವಾಗ. ನೆಕ್ಸ್ಟ್, ಸೊ ಇವರು ಅಷ್ಟಮಠಗಳನ್ನು ಸ್ಥಾಪಿಸಿದರು. ಮೊದಲನೇದು ಅದಮಾರು ಮಠ, ಎರಡನೇದು ಪಾಲಿಮಾರು ಮಠ, ಮೂರನೇದು ಕೃಷ್ಣಾಪುರ ಮಠ, ನಾಲ್ಕನೇದು ಪುತ್ತಿಗೆ ಮಠ, ಐದನೇದು ಶಿರೂರು ಮಠ, ಆರನೇದು ಸೋದೆ ಮಠ, ಏಳನೇದು ಕಣ್ಣಾನೂರು ಮಠ, ಎಂಟನೇದು ಪೇಜಾವರ ಮಠ. ಸ್ನೇಹಿತರೆ, ಇವತ್ತಿನ ಮಾಹಿತಿ ಇಷ್ಟ ಆಗಿದೆ. ಸೊ ಇನ್ಮೇಲೆ ನಾನು ಡೈಲಿ ಕ್ಲಾಸಸ್ ತೊಗೋತೀನಿ. ಸೊ ಸ್ವಲ್ಪ ದಿನ ಬೇರೆ ಕೆಲಸ ಇತ್ತು, ಹಾಗಾಗಿ ಕ್ಲಾಸ್ ತೊಗೊಳಕ್ಕೆ ನನಗೆ ಆಗಲಿಲ್ಲ. ಸೊ ಇನ್ಮೇಲೆ ಡೈಲಿ ಕ್ಲಾಸಸ್ ತೊಗೋತೀನಿ. ಸೊ ಇನ್ಮೇಲೆ ಲೈವ್ ಬಂದು ಕೇಸಿ ಕ್ಲಾಸ್ ತೊಗೋತೀನಿ. ಸೊ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಫೇಸ್ ರಿವೀಲ್ ಆಗುತ್ತೆ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.